ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ vlog ಬಂದುಬಿಟ್ಟು ಶುಕ್ರವಾರದ್ದಾಗಿರುತ್ತೆ. ಶುಕ್ರವಾರದ್ದು, ಶನಿವಾರದ್ದು, ಭಾನುವಾರ ಸಹ ಈ ವಿಡಿಯೋದಲ್ಲಿ ಒಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಪ್ರತಿಕುನ್ಗೆ ಊರಿಗೆ ಹೋಗಿ ಬಂದಾಗಿದ್ದ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಡೈಲಿ vlog ಮಾಡೋಕ್ಕಾಗ್ತಾಯಿಲ್ಲ. ಈಗಾದರೆ ದೇವರಿಗೆ ನಿಂಬೆಹಣ್ಣಿನ ದೀಪ ಹಚ್ಚೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಶುಕ್ರವಾರ ಸಂಜೆ. ಇಲ್ಲೇ ನಮ್ಮ ಮನೆ ಹತ್ರ ಗ್ರಾಮ ದೇವತೆ ಮಾರಿಯಮ್ಮ ಅಂತ ಇದೆ. ದೇವ್ರಿಗೆ ಕೈ ಮುಕ್ಕೊಂಡಿದ್ದೆ, ನಿಂಬೆಹಣ್ಣಿನ ದೀಪ ಹಚ್ತೀನಿ ಅಂತೇಳ್ಬಿಟ್ಟು. ಯಾಕೆಂದರೆ ಪ್ರತೀಕ ಹುಟ್ಟಿ ಒಂದು ವರ್ಷದ ಮೇಲೆ ಎರಡು ತಿಂಗಳಾಯಿತು. ಆವಾಗಿಂದ ಅವನು ಯಾವತ್ತೂ ಹುಟ್ಟಿದಾಗಿದ್ದನು ಒಂದು ದಿನವೂ ಅವನು ನೈಟ್ ಟೈಮ್ ಎದ್ದು ಹತ್ತಿರೋದೇ ನೋಡಿರಲಿಲ್ಲ ನಾವು. ಆದರೆ ಮೊನ್ನೆ ಒಂದಿನ ಮಾತ್ರ ಜ್ವರ ಬಂದಿತ್ತು ಅವನಿಗೆ. ಜ್ವರ ಬಂದು ಒಂದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಟೈಮ್ ಆಗಿತ್ತು. ಆ ಟೈಮಲ್ಲಿ ಫುಲ್ಲು ಎದ್ಬಿಟ್ಟು ಅರಚ್ಬಿಟ್ಟಿದ್ದ. ನಮಗಾದರೆ ಕೈ ಕಾಲೇ ತಣ್ಣಗಾಗ್ಬಿಟ್ಟಿತ್ತು, ಅಷ್ಟು ಅಳ್ತಾ ಇದ್ದ. ನಮಗೆ ಏನು ಗೊತ್ತಾ, ಆಸ್ ಆ ಟೈಮಲ್ಲಿ ಆಸ್ಪತ್ರೆಗೆ ಹೋಗೋಕ್ಕೂ ಆಗ್ತಾಯಿಲ್ಲ ನಮಗೆ. ಹಾಗಾಗಿ ನಾನೇನು ಮಾಡಿದೆ, ದೇವ್ರಿಗೆ ಕೈ ಮುಕ್ಕೊಂಡೆ, ಈ ತಾಯಿಗೆ ನಿಂಬೆಹಣ್ಣಿನ ದೀಪ ಹಚ್ತೀನಮ್ಮ ಅಂದ ತಕ್ಷಣ ಒಂದು ವಿತಿನ್ ಒಂದು ಐದು ನಿಮಿಷದಲ್ಲಿ ಅವನು ಆರಾಮಾಗಿ ಮಲ್ಕೊಂಡ. ಈ ತ ನಾವು ಬಂದು ಈ ಏರಿಯಾಕ್ಕೆ ಸುಮಾರು ಹತ್ತು ಹನ್ನೊಂದು ವರ್ಷ ಆಯಿತು. ಅವಾಗಿಂದ ಈ ದೇವ್ರಿಗೆ ನಾವು ನಡ್ಕೊಳ್ತಾ ಇದ್ದೀವಿ. ನಮಗೆ ಕಷ್ಟ ಬರಲಿ, ಸುಖ ಬರಲಿ, ಏನೇ ದುಃಖ ಆಗಲಿ, ನೋವಾಗಲಿ, ಈ ತಾಯಿ ಹತ್ರ ಬಂದು ನಾವು ಹೇಳ್ಕೊಳ್ತೀವಿ. ಮನಸ್ಸಿಗೇನೋ ಸ್ವಲ್ಪ ನಮಗೆ ಸಮಾಧಾನ ಅಂತ ಅನಿಸುತ್ತೆ. ಈಗಲೇ ಅಂತಲ್ಲ, ಮುಂಚೆಯಿಂದನೂ ಅಷ್ಟೇ, ನನಗೆ ಏನೇ ಮನಸ್ಸಿಗೊಂದು ಸ್ವಲ್ಪ ನೋವಾದ್ರೂ ನಾನು ಈ ತಾಯಿಗೆ ಕೈ ಕಾಲು ಮುಖ ತೊಳ್ಕೊಂಡು ಏನಾದರೂ ಅಂದ್ಕೊಳ್ತೀನಿ. ಈ ಥರ ದೀಪ ಹಚ್ಚೋದು, ಪೂಜೆ ಮಾಡಿಸೋದು ಏನಾದರೂ ಅಂದ್ಕೊಂಡ ತಕ್ಷಣ ನನಗೆ ಒಂದು ಐದು ನಿಮಿಷಕ್ಕೆ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ಮನುಷ್ಯರನ್ನ ನಂಬೋ ಬದಲು ದೇವ್ರನ್ನ ನಂಬಿದರೆ ಒಂದಲ್ಲ ಒಂದು ಸಲ ಕೈ ಹಿಡಿಯುತ್ತೆ. ದೇವರಿಲ್ಲ ಇಲ್ಲ ಅಂತಾರೆ, ಅದು ಸುಳ್ಳು. ಎಲ್ಲ ಟೈಮಲ್ಲೂ ನಮಗೆ ದೇವ್ರು ನಮ್ಮ ಜೊತೆ ಇರೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ದೇವ್ರು ಮಾತ್ರ ನಮ್ಮನ್ನು ಕೈ ಬಿಡಲ್ಲ. ಹಾಗೆ ನಾನು ನಮ್ಮ ಪ್ರತಿಕೂಲ ವಿಷಯದಾಗೂ ನಾನು ಅಂದ್ಕೊಂಡು ಒಂದು ಐದು ನಿಮಿಷಕ್ಕೆ ಅವನು ಆರಾಮಾಗಿ ಮಲ್ಕೊಂಡು, ಅಷ್ಟು ಅತ್ತಿದ್ದು ನಾವು ಯಾವತ್ತೂ ನೋಡಿರಲಿಲ್ಲ. ಅವನು ಹುಟ್ಟಿದಾಗಿದ್ದಾನು ಅಷ್ಟು ಅತ್ತಿರಲಿಲ್ಲ ಅವನು. ಏಕ್ ಕ್ಷಣನಾಗ ಹನ್ನೆರಡು ಗಂಟೆ ಟೈಮಲ್ಲಿ ಎದ್ದು ಅರಚ್ಬಿಟ್ಟ. ನಮಗೆ ಏನು ಮಾಡಬೇಕನ್ನೋದೇ ಗೊತ್ತಾಗಲಿಲ್ಲ. ಅಂದರೆ ಹತ್ರದಲ್ಲೇ ಹಾಸ್ಪಿಟಲ್ ಸಹ ಇದ್ದಾವೆ, ಆದರೆ ಚೆನ್ನಾಗೇ ನಿದ್ದೆ ಮಾಡ್ತಿದ್ದ ಮಗು ಏಕ್ ಸಡನ್ನಾಗಿ ಎದ್ದು ಅರ್ತು ಹನ್ನೆರಡು ಗಂಟೆ ಟೈಮಲ್ಲಿ ಅಂದರೆ ಎಂಥವ್ರಿಗೆ ಆಗಲಿ ಭಯ ಆಗುತ್ತಲ್ವ. ಮತ್ತು ನಮ್ಮ ಮನೆಯವ್ರಿಗೆ ಎರಡು ಗಂಟೆ ಕರೆಕ್ಟಾಗಿ ಹಾಲು ಬೇರೆ ಬರುತ್ತೆ. ಅವ್ರಿಗೆ ಹಾಲಿಂದ ಬೇರೆ ಒಂದು ಕಡೆ ಟೆನ್ಷನ್. ಮುಂಚೆನೇ ಆದರೆ ಬೇರೆಯವ್ರಿಗೆ ಯಾರಿಗಾದ್ರೂ ಅರೇಂಜ್ ಮಾಡ್ಬೋದಾಗಿತ್ತು. ಹನ್ನೆರಡು ಗಂಟೆ ಟೈಮಲ್ಲಿ ಯಾರಿಗೆ ಹೇಳಬೇಕು, ನನಗೇನು ಗೊತ್ತಾಗಲಿಲ್ಲ. ಈ ದೇವ್ರು ಒಬ್ಬರೇ ನನಗೆ ಮನಸ್ಸಿಗೆ ಬಂದಿದ್ದು. ಆವಾಗಲೇ ನಾನು ಕೈ ಮುಕ್ಕೊಂಡೆ, ಅಮ್ಮ ಶುಕ್ರವಾರದ ದಿನ ನಿಂಬೆಹಣ್ಣಿನ ದೀಪ ಹಚ್ತೀನಮ್ಮ ಅಂತೇಳ್ಬಿಟ್ಟು ಅಷ್ಟೇ ನಾನು ಅಂದ್ಕೊಂಡಿದ್ದು. ಹಂಗೆ ಅಂದ್ಕೊಂಡು ಐದು ನಿಮಿಷಕ್ಕೆ ಅವನು ಅಳು ನಿಲ್ಲಿಸ್ಬಿಟ್ಟು ಆರಾಮಾಗಿ ಮಲ್ಕೊಂಡ ಮಗು. ದೇವ್ರು ಇಲ್ಲ ಇಲ್ಲ ಅಂತಾರಲ್ಲ, ಅದು ಇದೇ ಸಾಕ್ಷಿ. ಎಲ್ಲ ಟೈಮಲ್ಲೂ ದೇವ್ರು ನಮ್ಮನ್ನು ಕೈ ಹಿಡಿಯೋದಕ್ಕಾಗಲ್ಲ, ಹಂಗಂತ ಎಲ್ಲ ಟೈಮಲ್ಲೂ ನಮ್ಮನ್ನು ಕೈ ಬಿಡಲ್ಲ. ಆದರೆ ನಂಬಬೇಕಷ್ಟೇ, ದೇವ್ರು ಇದೆ ಅಂತೇಳ್ಬಿಟ್ಟು ನಮಗೆ ನಂಬಿಕೆ ಇರಬೇಕಷ್ಟೇ. ಈಗ ನಾನು ಶುಕ್ರವಾರ ಸಂಜೆ ದೀಪ ಹಚ್ತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡಬೇಕಾಯಿತು, ಆದರೆ ಮಹತ್ತು ಸ್ಕೂಲಿತ್ತು. ಮಹತ್ನ ಬಿಟ್ಟು ನಾನು ಯಾವತ್ತೂ ಪೂಜೆ ಮಾಡಿಲ್ಲ. ಅಂದರೆ ಈ ದೇವ್ರಿಗೆ ನಾವು ಅವಾಗವಾಗ ಪೂಜೆ ಮಾಡಿಸ್ತಾ ಇರ್ತೀವಿ, ಮಹತ್ ಇದ್ದಾಗೆ ಈ ದೇವ್ರಿಗೆ ಪೂಜೆ ಮಾಡಿಸೋದು. ಹಂಗಾಗಿ ಒಂದು ಸಂಜೆ ಬಂದಮೇಲೆ ಮಾಡೋಣ ಅಂತೇಳ್ಬಿಟ್ಟು ಸಾಯಂಕಾಲ ಈಗ ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದೀನಿ.
ಇಲ್ಲಿ ಮಾರಮ್ಮಂಗೆ ಪೂಜೆ ಮಾಡ್ಕೊಂಡೋಗಿ ನಮ್ಮನೆ ಹತ್ರ ಇರುವ ಪಂಚಮುಖಿ ಆಂಜನೇಯಕ್ಕೆ ಬಂದು ಇಲ್ಲಿ ಸಹ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈಗಾದರೆ time ಮೂರು ಗಂಟೆ ಆಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ನೋಡಿ, ಕರೆಕ್ಟಾಗಿ ಮೂರು ಗಂಟೆ ಈಗ ಟೈಮು. ಬೆಳಗ್ಗೆಯಿಂದ ಬರೀ ಅಡುಗೆ ಮಾಡಿರೋದು, ಊಟ ಮಾಡಿರೋದಾಗಿದೆ. ಏನು ಕೆಲಸನೂ ಮಾಡಿಲ್ಲ, ಬರೀ ಕಸ ಹೊಡೆದು ಬಾಗಿಲು ಮಾತ್ರ ತೊಳೆದಿದ್ದೀನಿ. ಇನ್ನು ಮನೆ ಒರೆಸಿಲ್ಲ, ಪೂಜೆ ಆಗಿಲ್ಲ, ಏನೂ ಆಗಿಲ್ಲ. ಪ್ರತೀಕಾ ಸ್ವಲ್ಪ ಅವನಿಗೆ ಹುಷಾರಿಲ್ಲ, ಹಂಗಾಗಿ ಕೈ ಬಿಡ್ತಾ ಇಲ್ಲ. ಏನು ಮಾಡೋದಕ್ಕಾಗಲ್ಲ, ಮಹತ್ಗೆ ರಜೆ ಇದೆ, ಹಾಗಾಗಿ ಸ್ವಲ್ಪ ನೆಗ್ಲೆಕ್ಟು. ಬರೀ ಟಿ ವಿ ನೋಡ್ಕೊಂಡಿದ್ದಾನೆ ಮನೆಯಲ್ಲಿ. ಈಗ ಪ್ರತೀಕು ಹುಷಾರಿಲ್ಲ ಅಂತೇಳ್ಬಿಟ್ಟು ಬಟ್ಟೆ ವಾಶ್ ಮಾಡಿಲ್ಲ, ನಾಲ್ಕು ದಿನ ಆಯಿತು ಬಟ್ಟೆ ವಾಶ್ ಮಾಡಿ. ಹಾಗಾಗಿ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಮಿಷನಿಗೆ ಸ್ವಲ್ಪ ಹಾಕೋಣ, ಕೈಯಲ್ಲಿ ಸ್ವಲ್ಪ ತೊಳೆಯೋಣ ಅಂದರೆ ಎಲ್ಲ ಒಂದೇ ಸಲ ಮಾಡೋದಕ್ಕಾಗಲ್ಲ. ಇಷ್ಟು ಬಟ್ಟೆ ಕೈಯಲ್ಲಿ ಒಗೆಯೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಯಾಕಂದರೆ ಪ್ರತೀಕ್ ಇರೋದ್ರಿಂದ ಅವ್ನ ಕೈ ಬಿಡಲ್ಲ. ಹಾಗಾಗಿ ಬಟ್ಟೆ ಬನೀನು ಶರ್ಟ್ಗಳೆಲ್ಲ ಕೈಯಲ್ಲಿ ತೊಳೆದಾಕ್ಬಿಟ್ಟು ಅದನ್ನು ಮಿಷನ್ಗೆ ಹಾಕ್ತೀನಿ. ಯಾರೋ ಕೇಳಿದರು, ನಿಮ್ಮ ಮನೆಯಲ್ಲಿ ಮಿಷನ್ ಇಲ್ವಾ, ಕೈಯಲ್ಲಿ ತೊಳಿತಾ ಇರ್ತೀರ ಯಾವಾಗಲೂ ಬಟ್ಟೆ ಅಂತೇಳ್ಬಿಟ್ಟು. ಮಿಷನ್ ಇದೆ, ಇಲ್ಲ ಅಂತೇನಿಲ್ಲ, ಫ್ರಂಟ್ ಫ್ಲೋರ್ದೇ ಇದೆ. ಆದರೆ ನನಗೆ ಸ್ವಲ್ಪ ಕೈಯಲ್ಲಿ ತೊಳೆದ್ರೆ ಸಮಾಧಾನ ಅನಿಸುತ್ತೆ. ಅದು ಒಂದು, ಮತ್ತು ನಮ್ಮ ಮನೆ ಹತ್ರ ಸ್ವಲ್ಪ ಚೆನ್ನಾಗಿದೆ ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ. ಹಾಂ ನೋಡಿ ಕಲ್ಲಿದೆ, ನೋಡಿ ಕಲ್ಲಿದೆ, ಮತ್ತು ನೀರು ಇಲ್ಲೇ ಬರುತ್ತೆ ಪಕ್ಕದಲ್ಲೇ. ಹಾಗಾಗಿ ನನಗೆ ಜಾಗ ಚೆನ್ನಾಗಿದೆ ಬಟ್ಟೆ ಕೈಯಲ್ಲಿ ವಾಶ್ ಮಾಡೋದಕ್ಕೆ. ಮತ್ತು ಒಣಗಾಕೋದಕ್ಕೆ ಜಾಗ ಸಹ ಅಷ್ಟೇ ಚೆನ್ನಾಗಿದೆ. ತಂತಿ ಎಲ್ಲ ನೀಟಾಗಿ ಕಟ್ಟಿದ್ದಾರೆ. ಹಾಗಾಗಿ ನಾನು ಈ ಮನೆಗೆ ಬಂದಾಗಿಂದ ಕೈಯಲ್ಲೇ ವಾಶ್ ಮಾಡೋದು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಈಗ ಇಷ್ಟು ಬಟ್ಟೆ ಕೈಯಲ್ಲಿ ತೊಳೆಯೋದು, ಕೈಯಲ್ಲಿ ತೊಳೆಯೋದೇ ಜಾಸ್ತಿ ಇದೆ, ಮಿಷನ್ಗೆ ಹಾಕೋದೇ ಕಡಿಮೆ ಇದೆ ಹೇಳಬೇಕು ಅಂದರೆ. ಈಗ ಇದನ್ನ ನೆನೆಸ್ತೀನಿ ಸರ್ಫ್ ಪೌಡ್ರಲ್ಲಿ ಕೈಗೆ ತೊಳೆದು, ಇದು ಮಿಶ್ ಇದನ್ನು ಮಿಷನ್ಗೆ ಹಾಕ್ತೀನಿ. ಇದೇನು ಜಾಸ್ತಿ ಅಷ್ಟೊಂದು ಕೊಳೆಯಾಗಿಲ್ಲ, ಹಂಗಾಗಿ ಡೈರೆಕ್ಟೇ ಮಿಷನ್ಗೆ ಹಾಕ್ತೀನಿ. ಮುಂಚೆ ನಾನು ಸರ್ಫ್ ಪೌಡ್ರಲ್ಲಿ ನೆನೆಸ್ಬಿಟ್ಟು ವಾಷಿಂಗ್ ಮಿಷನ್ಗೆ ಹಾಕೋದು ನೆನೆ, ನೈಟು ನೆನೆಸ್ಬಿಟ್ಟು ಬೆಳಗ್ಗೆ ಹಾಕ್ತಿದ್ದೆ, ಇಲ್ಲಾಂದರೆ ಬೆಳಗ್ಗೆ ನೆನೆಸ್ಬಿಟ್ಟು ಮಧ್ಯಾಹ್ನ ಆ ಥರ ಹಾಕ್ತಿದ್ದೆ. ಇದೇನು ಹಂಗೆ ಕೊಳೆ ಆಗಿಲ್ಲ, ಹಂಗಾಗಿ ಡೈರೆಕ್ಟು ಮಿಷನ್ಗೆ ಹಾಕ್ತೀನಿ. ಇನ್ನು ಈಗ ನೋಡಿ, ಮಿಷನ್ಗೆ ಬಟ್ಟೆ ಹಾಕಿದ ಮೇಲೆ ನಾವು ಸ್ವಿಚ್ ಹಾಕ್ಬಿಟ್ಟು ಆಮೇಲೆ ನಮಗೆ ಟೈಮಿಂಗ್ಸ್ ಎಷ್ಟು ಬೇಕೋ ಅಷ್ಟು ಇಟ್ಕೋಬೇಕು. ನಾನೀಗ ಮಿಕ್ಸಿಗೆ ಇಟ್ಟಿದ್ದೀನಿ. ಮಿಕ್ಸಿಗೆ ಇಟ್ಮೇಲೆ ಒನ್ ಕೆಲವೊಂದು ಸಲ ಒನ್ ಟ್ವೆಂಟಿ ತ್ರೀ ಬರುತ್ತೆ, ಒನ್ ಟ್ವೆಂಟಿ ಬರುತ್ತೆ, ಈ ಥರ ಬರುತ್ತೆ. ಇವತ್ತು ನನಗೆ ಒನ್ ಟ್ವೆಂಟಿ ಬಂದಿತ್ತು, ಒಂದು ಮಿನಿಟ್ ಆಗಿದೆ. ನಾನು ಇನ್ನೂ ಸೋಪ್ ಪೌಡ್ರ್ ಹಾಕಿಲ್ಲ, ಸರ್ಫ್ ಪೌಡ್ರು. ಇದು ನೀರು ತೊಗೊಳುತ್ತಲ್ಲ, ಇದು ನೀರು ತೊಗೊಂಡ್ಮೇಲೆ ನಾವು ಸರ್ಫ್ ಪೌಡ್ರನ್ನ ಹಾಕಬೇಕು. ಮುಂಚೆನೇ ಹಾಕಿದರೆ ಕೆಲವೊಂದು ಟೈಮು ಸೋಪ್ ಪೌಡ್ರು ಕರಗೋದಿಲ್ಲ. ಹಾಗಾಗಿ ಅದು ನೀರು ತೊಗೊಂಡ್ಮೇಲೆ ಹಾಕಿದರೆ ಸೋಪ್ ಪೌಡ್ರ್ ಅನ್ನೋದು ಚೆನ್ನಾಗಿ ಕರಗುತ್ತೆ, ಬಟ್ಟೆಗೆಲ್ಲ ನೀಟಾಗಿ ಅಪ್ಲೈ ಆಗುತ್ತೆ. ಹಾಗಾಗಿ ಯಾವತ್ತೇ ಆಗಲಿ ನಾವು ಮಿಷನ್ ಆನ್ ಮಾಡಿ ಹಾಂ, ಇದು ಮಿಕ್ಸ್ ಟೈಮಿಂಗ್ ಸೆಟ್ ಮಾಡಿಬಿಟ್ಟು ಅದಾದ ನಂತರ ಇದು ನೀರು ತೊಗೊಂಡ್ಮೇಲೆ ಸೋಪ್ ಪೌಡ್ರ್ ಹಾಕಬೇಕು. ಲಿಕ್ವಿಡ್ ಹಾಕೋಂಗಿದ್ರೆ ಮುಂಚೆನೇ ಹಾಕ್ಬೋದು, ಸೋಪ್ ಪೌಡ್ರ್ ಹಾಕೋಂಗಿದ್ರೆ ಮಾತ್ರ ಇದೇ ರೀತಿ ಹಾಕಬೇಕು. ನಾನಾದರೆ ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ನಿ. ಇದು ವಾಷಿಂಗ್ ಮಿಷಿನ್ ಕೊಟ್ಟಿರೋಂಥ ಸ್ಪೂನೇನೆ. ಇದರಲ್ಲಿ ಫುಲ್ ಒಂದು ಸ್ಪೂನ್ ಹಾಕಿದ್ದೀನಿ. ಹಾಕ್ಬಿಟ್ಟು ಈಗ ಕಂಫರ್ಟ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿದರೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ವಾಶ್ ಆಗುತ್ತೆ. ಆದರೆ ಕೈಯಲ್ಲಿ ತೊಳೆಯೋ ಥರ ಬರಲ್ಲ ಏನೇ ಆದ್ರೂ. ಈಗ ಕಂಫರ್ಟ್ ಸಹ ನಾನು ಈಗಲೇ ಹಾಕ್ತೀನಿ. ನಾನು ಕೈಯಲ್ಲಿ ತೊಳೆದ್ರೆ ಕೆಲವೊಂದು ಸಲ ಕಂಫರ್ಟೂ ಹಾಕಲ್ಲ, ಮಿಷನ್ಗೆ ಹಾಕಿದರೆ ಮಾತ್ರ ಹಾಕಲೇಬೇಕು, ಇಲ್ಲಾಂದರೆ ಸ್ಮೆಲ್ ಬರ್ತಾವೆ ಬಟ್ಟೆ ಎಲ್ಲ. ಕಂಫರ್ಟ್ ಹಾಕಿದರೆ ಹಂಗೆ ಸ್ಮೆಲ್ ಬರ್ತಾ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಹಾಕ್ಬೇಕಷ್ಟೇ. ಕೊಳೆಯೇನು ಹಂಗೆ ಇರುತ್ತೆ, ನೀಟ್ ಆಗಲ್ಲ. ಏನಂದರೆ ಎಮರ್ಜೆನ್ಸಿ ಹಾಕ್ಲೇಬೇಕಾಗಿರೋ ಪರಿಸ್ಥಿತಿಗೆ ಹಾಕಲೇಬೇಕು, ಇರಬೇಕಷ್ಟೇ ಮನೆ ಅಂತ. ಬೆಡ್ಶೀಟುಗಳು ತೊಳೆಯೋದಕ್ಕೆಲ್ಲ ಚೆನ್ನಾಗಿರುತ್ತೆ ಮಿಷನ್ನು. ಈಗ ಇದಾಗೋಷ್ಟರಲ್ಲಿ ನನ್ನ ಕೈಯಲ್ಲಿ ಒಗೆಯೋದೇ ಬೇಗ ಆಗುತ್ತೆ.
ಬಟ್ಟೆ ನೆನೆಸ್ದೆ, ಆದರೆ ವಾಶ್ ಮಾಡೋಕ್ಕಾಗಲಿಲ್ಲ, ಯಾಕೋ ತುಂಬ ಸುಸ್ತಾಗ್ತಾಯಿತ್ತು. ಬೆಳಿಗ್ಗೆ ವಾಶ್ ಮಾಡೋಣ ಬಿಡು ಅಂತೇಳ್ಬಿಟ್ಟು ಸುಮ್ಮನೆ ಆದೆ. ಆವಾಗಲೇ ಒಂದು ಎಂಟು ಗಂಟೆ ಆಗಿತ್ತು. ನಮ್ಮದು ಊಟ ಎಲ್ಲ ಮುಗ್ದಿತ್ತು. ನಮ್ಮದು ಏಳುವರೆ ಎಂಟು ಗಂಟೆ ಒಳಗಡೆ ಊಟ ಮುಗಿಯುತ್ತೆ. ಎಂಟು ಗಂಟೆಗೆ ನಮ್ಮ ಅಣ್ಣ ಕಾಲ್ ಮಾಡಿದರು, ಬರ್ತಾಯಿದ್ದು ನಮ್ಮ ಮನೆಗೆ ಅಂತೇಳ್ಬಿಟ್ಟು. ನಮ್ಮ ಅಣ್ಣನ ಮಗಳದ್ದು ಮದುವೆ ಇತ್ತು, ಹಂಗಾಗಿ ಕಾರ್ಡ್ ಕೊಡೋಕ್ಕೆ ಅಂತೇಳ್ಬಿಟ್ಟು ಊರಿಂದ ಬರ್ತಾಯಿದ್ದಾರೆ. ಫುಲ್ಲು ಬೆಂಗಳೂರೆಲ್ಲ ಕೊಟ್ಬಿಟ್ಟು ಲಾಸ್ಟಲ್ಲಿ ಈಗ ನಮ್ಮ ಮನೆಗೆ ಬಂದಿದ್ದಾರೆ. ಅಡುಗೆ ಮಾಡ್ತೀನಣ್ಣ ಏನಾದರೂ ಅಂತಂದರೆ, ಬೇಡ ಕಣಮ್ಮ, ಎಷ್ಟು ಮನೆಯಲ್ಲಿ ಅಂತ ಊಟ ಮಾಡ್ತೀನಿ, ನನಗೆ ಬೇಡ, ಈಗ ಮುದ್ದೆ ಸಾಂಬಾರು ಊಟ ಮಾಡಿಬಿಟ್ಟು ಹೊರಟಿದ್ದೀನಿ, ಈಗ ಡೈರೆಕ್ಟ್ ನಿಮ್ಮ ಮನೆಗೆ ಬರ್ತಾಯಿದ್ರು ಬರ್ತಾ ಇರೋದು, ನನಗೆ ಊಟ ಏನು ಬೇಡವೇ ಬೇಡ ಅಂದರು. ನಾನು ಮನೆಗೆ ಬಂದಿರೋದು ಫಸ್ಟ್ ಟೈಮ್ ನಮ್ಮ ಅಣ್ಣ ಬಂದಿರೋದು ನಮ್ಮ ಮನೆಗೆ. ಹಂಗಾಗಿ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ಖಾರದ ಮಂಡಕ್ಕಿ ಮಾಡಿ ಪಕೋಡ ಮಾಡಿದ್ದೆ. ಒಂದೆರಡೇ ತಿಂದಿದ್ದು, ಒಂದೇ ಎರಡು ತಿಂದ್ರಷ್ಟೇ. ಅಂದರೆ ಪಾಪ ಅವರು ಎಷ್ಟಂತ ತಿಂತಾರೆ ಹೇಳಿ. ಇವರು ರಮೇಶ್ ಅಂತ ಹೇಳ್ಬಿಟ್ಟು ಧರ್ಮಪುರದಲ್ಲಿ ಸೂರ್ಯ ಬೇಕ್ರಿ ಹಾಕಿದ್ದಾರೆ. ತುಂಬ ಕಷ್ಟದಿಂದ ಮೇಲೆ ಬಂದಿದ್ದಾರೆ, ತುಂಬ ಎಫರ್ಟ್ ಹಾಕಿದ್ದಾರೆ ಇವ್ರ ಜೀವನನ ಕಟ್ಕೊಳ್ಳೋಕ್ಕೆ. ಕಷ್ಟ ಬಿದ್ರೇ ಮೇಲೆ ಬರೋಕ್ಕೆ ಸಾಧ್ಯ. ಈಗ ಅದಕ್ಕೆ ಬಂದಿರಲಿಲ್ಲ ನಮ್ಮ ಅಣ್ಣನ ವೈಫು, ಫುಲ್ಲು ಸುಸ್ತಾಗ್ಬಿಟ್ಟಿದ್ರಂತೆ. ಹಂಗಾಗಿ ಅವ್ರ ಅಕ್ಕವ್ರ ಮನೆಯಲ್ಲೇ ಉಳ್ಕೊಂಡ್ರು. ಅಣ್ಣ ಮಾತ್ರ ಬಂದರು. ಸ್ವಲ್ಪ ಖಾರದ ಮಂಡಕ್ಕಿ ಪಕೋಡ ತಿಂದ್ಬಿಟ್ಟು ಒಂದು ಗ್ಲಾಸ್ ಮಜ್ಜಿಗೆ ಕೊಟ್ಟೆ, ಕುಡಿದ್ಬಿಟ್ಟು ಹೋದರು. ಅಂದರೆ ಇನ್ನೂ ಕರಿಯೋದು ತುಂಬ ಇದಾವೆ ಕಣಮ್ಮ ಅಂತೇಳ್ಬಿಟ್ಟು ಉಳ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋದರು. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾಯ್ ಎಲ್ರಿಗೂ ಬೆಳಗಿನ ಶುಭೋದಯ. ಈಗ ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಸರಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನೋಡಿ, ಕರೆಕ್ಟಾಗಿ ಒಂಬತ್ತುವರೆ ಆಗಿದೆ. ಇದು ಸಂಡೇ ವ್ಲಾಗು. ಈಗ ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಬಟ್ಟೆ ವಾಶ್ ಮಾಡಿದ್ದೆ ಆಯಿತು. ಯಾಕಂದರೆ ನಿನ್ನೆ ಮಧ್ಯಾಹ್ನ ನೆನೆಸಿದ್ದೆ ಮೂರು ಗಂಟೆಗೆ, ವಾಶ್ ಮಾಡಿರಲಿಲ್ಲ. ಇದೆಲ್ಲ ಮಿಷನ್ಗೆ ಹಾಕಿರೋದು, ಇದು ಹಿಂದೆ ಇರೋದು ವಾಶ್ ಮಾಡಿ ಹಾಕಿದ್ದೀನಿ, ಅದು ಇದು ಎಲ್ಲನ. ಬೆಳಿಗ್ಗೆ ಎದ್ದ ತಕ್ಷಣ ಬಟ್ಟೆ ವಾಶ್ ಮಾಡಿದೆ. ಅದಾದಮೇಲೆ ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಪೂಜೆ ಮಾಡಬೇಕಾಗಿತ್ತು. ಸ್ನಾನ ಮನೆಯವ್ರು ಪೂಜೆ ಮಾಡ್ತಾರೆ ಇವತ್ತು ಅಮಾವಾಸ್ಯೆ ದಿನ. ಹಾಗಾಗಿ ನಾನು ಮೈ ಸ್ನಾನ ಮಾಡಿಕೊಂಡು ಪ್ರತೀಕಕ್ಕೂ ಸಹ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ ಅವನು. ಮಹತ್ ಸಹ ನೋಡಿ ಇಲ್ಲಿದ್ದಾನೆ.
ಅವನದು ಇವತ್ತು ರಜೆ ಇದೆ, ಬರೀ ಟಿ ವಿ ನೋಡೋದು, ಮಲ್ಕೊಳ್ಳೋದು, ಟಿ ವಿ ನೋಡೋದು ಅಷ್ಟೇ. ಅವನು ಸಹ ಸ್ನಾನ ಮಾಡ್ಕೊಂಡ, ಪ್ರತಿನೂ ಸ್ನಾನ ಮಾಡಿಕೊಂಡು ಮಲಗಿದ್ದಾನೆ. ಈಗ ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ. ಮನೆಯೆಲ್ಲ ಒರೆಸಿ ಬಾಗಿಲೆಲ್ಲ ತೊಳೆದಿದ್ದೀನಿ. ಅವ್ರು ಪೂಜೆ ಮಾಡೋ ಅಷ್ಟರಲ್ಲಿ ನಾನು ಉಪ್ಪಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ, ಇವತ್ತು ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡೆ, ಟೈಮ್ ಆಗಿದೆ. ಹಂಗಾಗಿ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಉಪ್ಪಿಟ್ಟು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತೀನಿ. ಆ ರೆಸಿಪಿಯನ್ನು ಎಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ. ಉಪ್ಪಿಟ್ಟು ಮಾಡೋದು ತುಂಬ ಸಿಂಪಲ್ಲು, ಹಂಗಾಗಿ ಅದನ್ನೇನು ಸೇರ್ ಶೇರ್ ಮಾಡ್ತಾಯಿಲ್ಲ. ಬನ್ನಿ, ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ ನೋಡೋಣ.
ಈಗ ಉಪ್ಪಿಟ್ಟು ಮಾಡೋದಕ್ಕೆ ತರಕಾರಿ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ. ಮಹತ್ತು ಇಲ್ಲ ನನ್ನ ಹತ್ರ ಕುತ್ಕೊಂಡು ಮಾತಾಡ್ತಾ ಇದ್ದಾನೆ. ಕ್ಯಾರೆಟು, ಬೀನ್ಸು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಒಂದೇ ಸಲ ನಾನು ಹಚ್ಕೊಳ್ತೀನಿ ಈ ಕತ್ತಿಯಲ್ಲಿ. ಈ ಕತ್ತಿ ನನಗೆ ತುಂಬ ಕಂಫರ್ಟಬಲ್ ಅನಿಸುತ್ತೆ, ಚಾಕುಗಿನ ತುಂಬ ಚೆನ್ನಾಗಿರುತ್ತೆ. ಹಾಗೆ ತೆಂಗಿನಕಾಯಿ ಸಹ ತುರಿದು ಇಟ್ಕೊಂಡಿದ್ದೀನಿ ಉಪ್ಪಿಟ್ಟಿಗೆ, ಚೆನ್ನಾಗಿರುತ್ತೆ. ಈಗ ರವೆ ಸಹ ಹುರ್ಕೊಳ್ತಾ ಇದ್ದೀನಿ. ನಾನು ಉಪ್ಪಿಟ್ಟು ಬಂದುಬಿಟ್ಟು ಬನ್ಸಿ ರವೆಯಲ್ಲಿ ಮಾಡೋದು. ಸಣ್ಣ ರವೆಯಲ್ಲಿ, ಬಾಂಬೆ ರವೆಯಲ್ಲಿ ಅಷ್ಟೊಂದು ಇಷ್ಟ ಆಗಲ್ಲ ಮನೆಗೆ ಯಾರಿಗೂ. ಬನ್ಸಿ ರವೆ ಆದರೆ ಚೆನ್ನಾಗಿರುತ್ತೆ. ಅದರಲ್ಲೂ ಮಹತ್ಗೆ ಉಪ್ಪಿಟ್ಟು ಅಂದರೆ ಅಲರ್ಜಿ. ಇವತ್ತು ಸಂಡೇ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ಈಗ ನಮ್ಮ ಮನೆಯವರು ಪೂಜೆ ಸಹ ಮಾಡಿದರು, ಅಮಾವಾಸ್ಯೆ ಪೂಜೆ. ಮೊನ್ನೆನೇ ದೇವ್ರ ಪೂಜೆ ಸಾಮಾನು ಏನಿದೆಯೋ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೆ. ಇವತ್ತು ಹೂವು ಮಾತ್ರ ಚೇಂಜ್ ಮಾಡಿಬಿಟ್ಟು ಕಾಯಿ ಹೊಡೆದು ನಿಂಬೆಹಣ್ಣು ಕೊಯ್ದು ಪೂಜೆನ ಮಾಡಿದ್ದಾರೆ. ಅಮಾವಾಸ್ಯೆ ದಿನ ಕಂಪಲ್ಸರಿ ನಮ್ಮ ಮನೆಯವರೇ ಮಾಡ್ತಾರೆ. ಈ ಕಡೆ ಪ್ರತಿಕೂಗೆ ಸ್ನಾನ ಮಾಡಿಸಿದ್ದೆ, ಹಂಗಾಗಿ ಅವನು ಬೆಳಗ್ಗೆನೇ ಮಲ್ಕೊಂಬಿಟ್ಟ. ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಮಲ್ಕೊಂಡ ಅವನು. ಇವನು ಮಲ್ಕೊಂಡ್ರೆ ಸ್ವಲ್ಪ ನಮಗೆ ಬೇಗ ಕೆಲಸ ಆಗುತ್ತೆ. ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಎದ್ಬಿಡ್ತಾನೆ. ನಾನು ಉಪ್ಪಿಟ್ಟು ಆಗೋ ಅಷ್ಟರಲ್ಲಿ ಎದ್ಬಿಡ್ತಾನೆ ಅವನು. ಈಗ ತರಕಾರಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿದ್ದೀನಿ ಉಪ್ಪಿಟ್ಟಿಗೆ. ನಮ್ಮ ಮಹತ್ತಂದೇ ಒಂದು ತಲೆನೋವು ನಮಗೆ. ಈ ಕಡೆ ಇನ್ನೊಂದು ಕಡೆ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಅಲಸಂದೆ ಕಾಳು ಕ್ಯೂಸೆಸ್ರು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಂತೂ. ಬೆಳಗ್ಗೆನೇ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು, ಆದರೆ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಬಿಡು, ಇವತ್ತು ನಮ್ಮ ಮನೆಯವ್ರಿಗೂ ರಜೆ ಇದೆ ಅಂತೇಳ್ಬಿಟ್ಟು ಬೆಳಗ್ಗೆ ಉಪ್ಪಿಟ್ಟು ಮಾಡಿ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ಉಪ್ಪಿಟ್ಟಿಗೆ ಒಂದು ಗ್ಲಾಸ್ ರವೆಗೆ ಎರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಕುದೀತಾ ಇದೆ. ಈ ಟೈಮಲ್ಲಿ ನಾನು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಟೇಸ್ಟು. ಆಲ್ಮೋಸ್ಟ್ ನಮ್ಮ ಬಯಲು ಸೀಮೆ ಕಡೆ ಬಂದರೆ ತೆಂಗಿನಕಾಯಿ ಇಲ್ದಿದ್ದು ಯಾವ ಅಡುಗೆನೂ ಮಾಡಲ್ಲ. ಈ ಕಡೆ ಅಲಸಂದೆ ಕಾಳನ್ನ ಒಂದು ಮೂರು ವಿಸಲ್ ಕೂಗೋದಕ್ಕೆ ಬಿಟ್ಟಿದ್ದೀನಿ. ಅಲಸಂದೆ ಕಾಳು ಕ್ಯೂಸೆಸ್ರಿಗೆ ಒಂದು ಬದನೆಕಾಯಿ, ಟೊಮೊಟೊ, ಹಾಗೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬದನೆಕಾಯಿ ಟೊಮೊಟೊ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ ಒಂದೊಂದು ಹಾಕಿದರೆ. ಉಪ್ಪಿಟ್ಟಾದರೆ ರೆಡಿಯಾಗಿದೆ ನೋಡಿ, ಬನ್ಸಿ ರವೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ನಾನು ಒಂದು ಸ್ಪೂನ್ ತುಪ್ಪ ಸಹ ಹಾಕಿದ್ದೀನಿ ಉಪ್ಪಿಟ್ಟಿಗೆ. ಉಪ್ಪಿಟ್ಟು ಮತ್ತು ಇದು ಎಳ್ಳಿಕಾಯಿ ಉಪ್ಪಿ ಉಪ್ಪಿನಕಾಯಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೈಟು ಎಪ್ಪಾಕಿದ್ದೆ ಹಾಲು, ಮೊಸರು ಸಹ ಆಗಿದೆ ನೋಡಿ. ಇದು ಮನೆಯಲ್ಲೇ ಮಾಡಿದ್ದಂಥ ಮೊಸರು ತುಂಬಾ ಚೆನ್ನಾಗಿರುತ್ತೆ. ಪಾಕೆಟು ಪಾಕೆಟ್ದು ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಪಾಕೆಟ್ ಹಾಲೇ ಕಾಯಿಸ್ಬಿಟ್ಟು ಎಪ್ಪಾಕ್ತೀವಿ. ಈಗ ಮಹತ್ಕಾದರೆ ಇಟ್ಕೊಟ್ಟಿದ್ನಿ. ಇವನು ಮೊನ್ನೆ ಊರಿಗೆ ಹೋದಾಗ ಉಪ್ಪಿಟ್ಟು ಚೆನ್ನಾಗಿ ತಿಂದ, ಇಲ್ಲಿ ಬಂದು ನಕ್ರ ಮಾಡ್ತಾಯಿದ್ದಾನೆ, ತಿಂತಾ ಇಲ್ಲ ತಿನ್ನು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಟ್ಟಿದ್ದೆ. ಆದರೆ ಅವ್ನು ತಿಂದಿಲ್ಲ, ಅದರಲ್ಲಿ ಒಂದು ಅರ್ಧನೂ ತಿಂದಿಲ್ಲ, ವಾಪಸ್ ಕೊಟ್ಟ ನಮಗೆ.
ಆದರೆ ಫ್ರಿಜ್ಜಲ್ಲಿ ಜಾಮೂನ್ ಇದೆ, ಹಾಗಾಗಿ ಅವನು ಉಪ್ಪಿಟ್ಟು ತಿಂದೇ ಇಲ್ಲ.
ನಾನು ಸುಮ್ಮನೆ ಅವ್ನಿಗೆ ಹಂಗೆ ಹೇಳಿದ್ದೆ, ಪ್ರತೀಕುಗಪ್ಪ ಜಾಮೂನು ಮಾಡ್ತಾಯಿರೋದು, ನೀನು ಒಂದು ಪೀಸನ್ನು ಮುಟ್ಬಾರ್ದು ಅಂತ ಹೇಳಿದ್ದೆ. ಆದರೆ ಪ್ರತೀಕ ಒಂದೇ ಒಂದು ತಿಂದಿಲ್ಲ ಜಾಮೂನ್. ಮಾಡಿರೋ ಜಾಮೂನೆಲ್ಲ ಮಹತೆ ತಿಂದ್ಕೊಂಡ್ಬಿಟ್ಟಿದ್ದಾನೆ. ಈಗಲೂ ಅಷ್ಟೇ ಅವ್ನು ಜಾಮೂನು ತಿನ್ಬೇಕಂತ ಹೇಳ್ಬಿಟ್ಟು ಉಪ್ಪಿಟ್ಟು ತಿಂದೇ ಇಲ್ಲ. ನೋಡಿ ಈಗ ನನ್ನ ಮೇಲೆ ಸುಮ್ಮ ಸುಮ್ಮನೆ ಹೇಳ್ತಾನೆ, ನಮ್ಮ ಮಮ್ಮಿ ಇಲ್ದಾಗ ಕದ್ದು ತಿಂತಿದ್ದೀನಿ ಅಂತ.
ನಮ್ಮಮ್ಮ ಮಲ್ಕೊಂಡರೆ ಬಚ್ಚಿಕೊಂಡು ತಿಂತಾ ಇದ್ದೇನೆ ಇವತ್ತು.
ಒಂದು ಹದಿನೆಂಟು ಜಾಮೂನಾಗಿತ್ತು. ಒಂದು ಎರಡು ಪೀಸ್ ಮಾತ್ರ ನಮ್ಮ ಮನೆಯವ್ರು ತಿಂದ್ರಷ್ಟೇ.
ನಮ್ಮಮ್ಮ ತಮ್ಮಂಗಂತ ಮಾಡಿದ್ದು ನಾನೇ ಎಲ್ಲ ಕಳ್ಳ ಥರ ತಿಂತಾ ಇದ್ದೀನಿ.
ನಾನು ತಿಂದಿಲ್ಲ, ಪ್ರತೀಕ್ನೂ ತಿಂದಿಲ್ಲ. ಇರೋ ಜಾಮೂನೆಲ್ಲ ಮಹತ್ನೆ ಖಾಲಿ ಮಾಡಿಬಿಟ್ಟ. ಪ್ರತೀಕ್ ಈಗ ತಾನೇ ಎದ್ದಿದ್ದಾನೆ, ಹಂಗಾಗಿ ನಿದ್ದೆಗಣ್ಣಲ್ಲಿದ್ದಾನೆ. ಸ್ನಾನ ಬೇರೆ ಮಾಡಿಸಿದ್ದೆ, ಕೂದಲೆಲ್ಲ ಹರಡಿತ್ತು ಪ್ರತೀಕನಿಗೆ. ನೋಡಿ ನನ್ನ ಮೇಲೆ ಹೇಳ್ತಾ ಇದ್ದಾನೆ ಮಹತ್.
ಅಲಸಂದೆ ಕಾಳು ಮೂರು ವಿಜಲ್ ಕೂಗ್ಸಿದ್ದೀನಿ, ವಿಜಲ್ ಸಹ ತಣ್ಣಗಾಗಿದೆ. ಈಗ ನಾನು ಇದರಲ್ಲೇ ಟೊಮೊಟೊ ಬದನೆಕಾಯಿ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಜಲ್ ಕೂಗಿಸ್ಕೊಳ್ತೀನಿ. ಇನ್ನೊಂದು ಕಡೆ ಈ ಮೆಣಸಿನ್ಕಾಯಿನ ಹುರ್ಕೊಳ್ತೀನಿ. ಇದು ಬೇಯಿಸ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಹುರ್ಕೊಂಡ್ರೆ ಚೆನ್ನಾಗಿರೋದು. ಹಂಗಾಗಿ ಮೆಣಸಿನ್ಕಾಯಿನ ಹುರ್ಕೊಳ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ವಿಜಲ್ ಕೂಗಿಸ್ಕೊಳ್ತೀನಿ. ಈಗ ಉಪ್ಪು ಹಾಕಿದ್ದೀನಿ. ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಜಲ್ ಕೂಗಿಸ್ಕೊಳ್ತೀನಿ. ಹಾಗೆ ಮೆಣಸಿನ್ಕಾಯಿನ ಹುರ್ಕೊಳ್ತೀನಿ. ಅದಾದ ನಂತರ ಸಾಂಬಾರು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ.
ನೋಡಿ ಒಂದು ವಿಜಲ್ ಆಗಿದೆ, ಕಾಳು ಸಹ ಚೆನ್ನಾಗಿ ಬೆಂದಿದೆ. ಈಗ ಕಾಳು ಸಪ್ರೇಟಾಗಿ ಸಪ್ಪೆಸರು ಸಪ್ರೇಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಸಪ್ಪೆಸರು ಸ್ವಲ್ಪ ತಣ್ಣಗಾದ್ಮೇಲೆ ಈ ಸಾಂಬಾರನ್ನ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಹುಣಸೆಹಣ್ಣು ಸಪ್ಪೆಸರಲ್ಲೇ ಹಾಕ್ಕೊಳ್ತಾ ಇದ್ದೀನಿ, ನೆನ್ಕೊಂಡ್ರೆ ಚೆನ್ನಾಗಿ ಹುಳಿ ಬರುತ್ತೆ ಅಂತೇಳ್ಬಿಟ್ಟು. ಈಗ ಇದು ಸ್ವಲ್ಪ ತಣ್ಣಗಾಗಬೇಕು ಕ್ಯೂಸೆಸರು ಮಾಡಬೇಕು ಅಂದರೆ.
ನೋಡಿ, ಸಪ್ಪೆಸರು ತಣ್ಣಗಾಗಿದೆ.
ಬಿಸಿ ಇದ್ರಲ್ಲಿ ಕಲಸಿದ್ರೆ.
ಈಗ ತಣ್ಣಗಾದ್ಮೇಲೆ ಇದಕ್ಕೆ ಖಾರನ ಮಿಕ್ಸ್ ಮಾಡಬೇಕು. ಖಾರ ಇದಕ್ಕೆ ಖಾರ ನೋಡ್ಕೊಳ್ಳೋದಾದರೆ ನಾನಿಲ್ಲಿ ಒಂದು ಹತ್ತು ಎಸ್ಲು, ಒಂದು ಹತ್ತರಿಂದ ಹನ್ನೆರಡು ಎಸ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಹುರ್ಕೊಂಡಿರೋ ಅಂಥ ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಸ್ವಲ್ಪ ಟೇಸ್ಟು ಕೊಡುತ್ತಷ್ಟೇ. ಈಗ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಮೇಯ್ನ್ ಟೇಸ್ಟ್ ಕೊಡೋದಂದರೆ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಇದೇ ಆ್ಯಕ್ಚುಲಿ ಕೈಯಲ್ಲಿ ಕಿವುಚ್ಬೇಕು ಈ ಸಾಂಬಾರಿಗೆ, ಕಿವುಸೆಸ್ರೆಲ್ಲನ ಚೆನ್ನಾಗಿರುತ್ತೆ. ಆದರೆ ನನ್ನ ಮಗುಗೆ ಸ್ನಾನ ಮಾಡಿಸೋದ್ರಿಂದ ಮುಖ ಉರಿ ಬರುತ್ತೆ ಅಂತೇಳ್ಬಿಟ್ಟು ಒಂದೇ ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಕೈಯಲ್ಲಿ ಕಿವುಚಿದ್ರೆ ಸಾಂಬಾರು ಚೆನ್ನಾಗಿರೋದು. ನಿನ್ನೆ ಬೆಂಡೆಕಾಯಿ ಗೊಜ್ಜು ಕೈಯಲ್ಲೇ ಕಿವುಚಿ ಪ್ರತಿಕುಂಗೆ ನೆನ್ನೆ ಸ್ನಾನನೇ ಮಾಡಿಸಿಲ್ಲ. ಮುಖ ತುಂಬ ಉರಿ ಬರ್ತಾಯಿತ್ತು. ನನ್ನ ಮುಖ ತೊಳ್ಕೊಂಡಾಗೆ ನನಗೆ ತುಂಬ ಉರಿ ಆಗ್ತಾಯಿತ್ತು. ಹಾಗಾಗಿ ಎಳೆ ಮಗು ಅಲ್ವಾ, ಮಿಕ್ಸಿಗೆ ಹಾಕೋಣ ಅಂತೇಳ್ಬಿಟ್ಟು ಒಂದೇ ಒಂದು ರೌಂಡ್ ಮಿಕ್ಸಿಗೆ ಹಾಕಿನಿ. ಕೈಯಲ್ಲಿ ಕಿವುಚಿದ್ರೆ ಚೆನ್ನಾಗಿರೋದು ಇದು ಕಿವುಸೆಸ್ರೆಲ್ಲನ. ಈಗ ಇದರಲ್ಲಿ ಹುಣ್ಸೆಹಣ್ಣು ಸಹ ಹಾಕಿದ್ದೀನಿ, ಅದನ್ನು ಇದರಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ಸುತ್ತು ಹಾಕ್ತೀನಿ ಅಷ್ಟೇ. ಸ್ವಲ್ಪ ಕಾಳು ಹಾಕ್ಕೊಳ್ತೀನಿ, ಸ್ವಲ್ಪ ಅಷ್ಟೇ. ಇದಕ್ಕಿನ್ನೂ ಕೆಲವರು ಜೀರಿಗೆ ಹಾಕ್ತಾರೆ ಕೆಲವ್ರ ಮನೆಯಲ್ಲಿ, ಆದರೆ ನಮ್ಮ ಮನೆಯಲ್ಲೇನು ಯಾವತ್ತೂ ಹಾಕಿಲ್ಲ ನಮ್ಮಮ್ಮರು. ಹಂಗಾಗಿ ನಾನು ಸಹ ಜೀರಿಗೆನ ಹಾಕೋಕ್ಕೆ ಹೋಗಲ್ಲ.
ಬೆಳ್ಳುಳ್ಳಿ, ಹುರ್ಕೊಂಡಿರೋಂಥ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಂದು ಹತ್ತು ಕಾಳು ಆಗೋಷ್ಟು ಕಾಳು ಹಾಕಿದ್ದೀನಿ ಅಷ್ಟೇ. ಹಾಗೆ ಈ ಬದನೆಕಾಯಿ, ಟೊಮೊಟೊ, ಬದನೆಕಾಯಿ ಟೊಮೊಟೊ ಸುಟ್ಕೊಂಡು ಮಾಡಿದರೆ ಚೆನ್ನಾಗಿರೋದು. ಆದರೆ ಇವತ್ತು ನನಗೆ ಟೈಮ್ ಇರಲಿಲ್ಲ, ಹಂಗಾಗಿ ನಾನು ಕಾಳಲ್ಲೇ ಬೇಯಿಸ್ಕೊಂಡೆ. ಬೇಯಿಸಿದ್ರೂ ಚೆನ್ನಾಗಿರುತ್ತೆ, ಆದರೆ ಸುಟ್ಟರೆ ಒಂದು ಸ್ವಲ್ಪ ಟೇಸ್ಟ್ ಎಕ್ಸ್ಟ್ರಾ ಕೊಡುತ್ತಷ್ಟೇ. ಈಗ ಈ ಟೊಮೊಟೊನ ಇದರಲ್ಲಿ ಹಾಕೊಳ್ತೀನಿ. ಬದನೆಕಾಯಿ ಜಾಸ್ತಿ ಬೆಂದಿದೆ, ಕೈಯಲ್ಲಿ ಕಿವುಚಿದ್ರು ನಡೆಯುತ್ತೆ ಅದೇನು. ಟೊಮೊಟೊ ಮಾತ್ರ ಇದರಲ್ಲಿ ಹಾಕ್ಕೊಂಡು ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಳ್ತೀನಿ ಅಷ್ಟೇ. ಈಗ ಇದರಲ್ಲಿರೋ ಹುಣಸೆಹಣ್ಣು ಹಾಕ್ಕೊಂಡು ತೋರಿಸ್ತೀನಿ ನೆಕ್ಸ್ಟು ಯಾವ ರೀತಿ ಮಾಡೋದು ಅಂತ. ನೋಡಿ, ಈ ರೀತಿ ತರಿ ತರಿ ರುಬ್ಕೋಬೇಕು, ಜಾಸ್ತಿ ನುಣ್ಣಗೇನು ರುಬ್ಕೊಳ್ಳೋಕೆ ಹೋಗ್ಬಾರ್ದು. ಈಗ ಈ ಸಪ್ಪೆಸರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಬದನೆಕಾಯಿ ಉಳ್ಕ ನೋಡ್ಕೊಂಡಿದ್ದೀನಿ, ಇದರಲ್ಲೇ ಕಿವುಚ್ಕೊಳ್ತೀನಿ. ಸುಟ್ಟು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಈ ಟೊಮೊಟೊ ಬದನೆಕಾಯಿ. ಮತ್ತು ಕೈಯಲ್ಲಿ ಕಿವುಚಿದ್ರೂ ಈ ಕಿವುಸೆಸರು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಕಿವುಚ್ಕೋಬೇಕು. ಈ ಟೈಮಲ್ಲಿ ನೋಡ್ಕೋಬೇಕು, ಉಪ್ಪು ಖಾರ ಹುಳಿ ಏನಾದರೂ ಕಡಿಮೆ ಇದ್ದರೆ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ಅನ್ನ ಮುದ್ದೆಗಂತೂ ಸಖತ್ತಾಗಿರುತ್ತೆ ಈ ಸಾಂಬಾರು. ಒಂದು ಸಲ ಟ್ರೈ ಮಾಡಿ. ನಮ್ಮ ಬಯಲುಸೀಮೆ ಕಡೆ ಮಾಡುವ ಸಾಂಬಾರುಗಳಂದರೆ, ಹಳೆಯ ಸಾಂಬಾರುಗಳಂದರೆ ಇವೆ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೂ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈಗ ಕಾಳಿಗೆ ಒಗ್ಗರಣೆ ಹಾಕಬೇಕು, ಅದಾದಮೇಲೆ ಮುದ್ದೆ ಮಾಡ್ತೀನಿ.
ಈಗ ಕ್ಯೂಸೆಸ್ರಾದರೆ ರೆಡಿಯಾಗಿದೆ. ಈಗ ಕಾಳಿಗೆ ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ನಿ. ಕಾಳಿಗೆ ಸ್ವಲ್ಪ ಉಪ್ಪು ಖಾರ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತೇಳ್ಬಿಟ್ಟು ಒಂದು ಮೆಣಸಿನ್ಕಾಯಿ ಸಹ ಹಾಕ್ತಾಯಿದ್ನಿ. ಇದ್ರ ಜೊತೆ ಇನ್ನೂ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ರು ಚೆನ್ನಾಗಿರುತ್ತೆ ಈ ಕಾಳು ಜೊತೆಗೆ ಒಗ್ಗರಣೆಗೆ. ಆದರೆ ಕಾಯಿ ಇರಲಿಲ್ಲ, ಹಂಗಾಗಿ ನಾನು ಬರೀ ಈರುಳ್ಳಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕಾಳಾದರೆ ತಿನ್ನೋದಕ್ಕೆ. ಈ ಸಾಂಬಾರು ಅಷ್ಟೇ, ಈ ಅಲಸಂದೆ ಕಾಳ್ದು ಕ್ಯೂಸೆಸ್ರು ಸಖತ್ತಾಗಿರುತ್ತೆ. ಅದು ಟೇಸ್ಟೇ ಆ ಥರ ಬರುತ್ತೆ. ಆ ಸಾಂಬಾರು ತಿಕ್ನೆಸ್ ಆಗಲಿ, ಸಾಂಬಾರು ಟೇಸ್ಟ್ ಆಗಲಿ ಸಖತ್ತಾಗಿರುತ್ತೆ. ಈಗ ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿಯಾಗಿದೆ ಮಧ್ಯಾಹ್ನದ ಊಟಕ್ಕೆ. ಈ ಅಲಸಂದೆ ಕಾಳು ಹೆಸ್ರಂತೂ ಹಂಗೆ ಕುಡಿಬೋದು, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಕಾಳು ಅಷ್ಟೇ ಅಲ್ಲಿಲ್ದರೂ ತಿನ್ಬೋದು, ಅಷ್ಟು ಸ್ಮೂತಾಗಿ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ನಮ್ಮ ಬಯಲು ಸೀಮೆ ಕಡೆ ರೆಸಿಪಿಗಳು. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಈಗಿನ್ನೂ ಸ್ಟಾರ್ಟ್ ಮಾಡಿದ್ನಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈಗಾದರೆ ನೋಡಿ, ಅಲಸಂದೆ ಕಾಳು ಕ್ಯೂಸ್ ಹೆಸರು ರಾಗಿ ಮುದ್ದೆ ರೆಡಿಯಾಗಿದೆ ಮಧ್ಯಾಹ್ನದ ಊಟಕ್ಕೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. Thank you for watching.